Guys, welcome back to ABG Spoken English classes. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಪ್ರಥಮ PUCಗೆ ಸಂಬಂಧಪಟ್ಟ ಎರಡನೆಯ ಒಂದು ಪದ್ಯ the school ಬಾಯ್, ಶಾಲಾ ಬಾಲಕ ಎನ್ನುವಂತಹ ಈ ಒಂದು ಪದ್ಯವನ್ನು ವಿಲಿಯಂ ಬ್ಲೇಕ್ ಅಂತಕ್ಕಂಥವರು ರಚನೆ ಮಾಡಿದ್ದಾರೆ. ಈ ಒಂದು ಪದ್ಯದ ಕನ್ನಡದ ಸಾರಾಂಶವನ್ನು ಇವತ್ತು ನಾವು ನೋಡ್ತಾ ಸಾಗೋಣ. ಈ ಚಿತ್ರದಲ್ಲಿ ಎರಡು ವಿಭಿನ್ನವಾಗಿರ್ತಕ್ಕಂಥ ದೃಶ್ಯಗಳನ್ನು ನಿಮಗೆ ಕೊಡಲಾಗಿದೆ. ಒಂದು ಕ್ಲಾಸ್ ರೂಮ್ನಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಮತ್ತು ಒಂದು ಪಕ್ಷಿಯನ್ನು ಪಂಜರದಲ್ಲಿ ಹಾಕಿರ್ತಕ್ಕಂಥ ದೃಶ್ಯ. ಈ ಎರಡಕ್ಕೂ ಸಹಿತ ಏನು ಮಾಡಲಾಗಿದೆ ಅಂತಂದರೆ ಒಂದು ಹೋಲಿಕೆ. ಇನ್ನೊಂದು ಹೋಲಿಕೆ ಅಂತಂದರೆ ಇನ್ನು ಕೆಲವು ಪಕ್ಷಿಗಳು ಪರಿಸರದಲ್ಲಿ ಅಥವಾ ಆಕಾಶದಲ್ಲಿ ಅವು ಸ್ವಚ್ಛಂದವಾಗಿ ಹಾರಾಡ್ತಾ ಇವೆ. ಅದೇ ರೀತಿಯಾಗಿ ಮಕ್ಕಳು ಸಹಿತ ಪ್ಲೇ ಗ್ರೌಂಡ್ನಲ್ಲಿ ಆಟ ಆಡ್ತಾ ಇದ್ದಾರೆ ಸ್ವಚ್ಛಂದವಾಗಿ. ಈ ಎರಡು ಆಸ್ಪೆಕ್ಟ್ಗಳನ್ನ ಇಟ್ಕೊಂಡಿರ್ತಕ್ಕಂತಹ ವಿಲಿಯಂ ಬ್ಲೇಕ್ ಅವರು ಈ ಒಂದು ಪದ್ಯವನ್ನು ರಚನೆ ಮಾಡಿದ್ದಾರೆ. ಬನ್ನಿ ಮೊದಲಿಗೆ ನೋಡೋಣ. ಮೊದಲ ಒಂದು ಪ್ಯಾರಾಗ್ರಾಫ್ ಈ ರೀತಿಯಾಗಿ ನಾವಿಲ್ಲಿ ನೋಡ್ಬೋದು. ಮೊದಲನೇ ಪ್ಯಾರಾಗ್ರಾಫ್ನ ಮೊದಲ ಒಂದು ಪದ್ಯದ ಲೈನನ್ನು ಕನ್ನಡದಲ್ಲಿ ನೋಡೋಣ. I love to rise in the summer morning. William Blake ಅಂತಕ್ಕಂಥವರು ಒಬ್ಬ ಸ್ಕೂಲ್ ಗೋಯಿಂಗ್ ಬಾಯ್ ಅಥವಾ ಶಾಲೆಗೆ ಹೋಗುವಂಥ ಹುಡುಗನಾಗಿ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, I love to rise in a summer morning. ನನಗೆ ಬೇಸಿಗೆಯ ಮುಂಜಾನೆ ಏಳುವುದಕ್ಕೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಯಾಕೆ ಅಂದರೆ when the birds sing on every tree. ಯಾಕಂದರೆ ಆ ಬೇಸಿಗೆಯ ಮುಂಜಾನೆಯಂದು ಪ್ರತಿಯೊಂದು ಗಿಡದ ಮೇಲೆ ಕೆಲವೊಂದಿಷ್ಟು ಪಕ್ಷಿಗಳು ಏನು ಮಾಡ್ತಾ ಇರ್ತವೆ, ಹಾಡನ್ನು ಹಾಡ್ತಾ ಇರ್ತವೆ. ಅದನ್ನು ಕೇಳುವುದಂದ್ರೂ ಸಹಿತ ಆತನಿಗೆ ಇಷ್ಟ. ಆ ಕಾರಣಕ್ಕಾಗಿ ಆತ ಬೇಸಿಗೆ ಮುಂಜಾನೆ ಏಳುವುದಕ್ಕೆ ಇಷ್ಟಪಡ್ತಾನೆ ಅಂಥೇಳಿ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ the distant huntsman winds his horn. ಅದೇ ಸಮಯಕ್ಕೆ ಆತನಿಗೆ ಬರೀ ಇಲ್ಲಿ ಕೇವಲ ಪಕ್ಷಿಗಳ ಒಂದು ಹಾಡು ಮಾತ್ರ ಕೇಳ್ತಾ ಇಲ್ಲ, ಅದರ ಬದಲಿಗೆ ಹಂಟ್ಸ್ಮ್ಯಾನ್ ಅಂತಂದರೆ ಬೇಟೆಗಾರ, ಆ ಬೇಟೆಗಾರ ಊದುವಂತಹ ಒಂದು ಕಹಳೆಯ ಒಂದು ಧ್ವನಿಯು ಸಹಿತ ಆತನಿಗೆ ಕೇಳಿಸಿ ಬರ್ತಾ ಇದೆ. ಅದನ್ನು ಸಹಿತ ಆತ ಎಂಜಾಯ್ ಮಾಡ್ತಾ ಇದ್ದಾನೆ ಆ ಒಂದು ಬೇಸಿಗೆಯ ಮುಂಜಾನೆ. ಮತ್ತು the skylark sings with me ಅಂತ ಹೇಳ್ತಾನೆ. ಅಂದರೆ ಸ್ಕೈಲಾರ್ಕ್ ಅಂತಕ್ಕಂಥ ಒಂದು ಪಕ್ಷಿ ಇದೆ, ಅದು ಅವನೊಂದಿಗೆ ಹಾಡನ್ನು ಹಾಡುತ್ತದೆ. ಅದಕ್ಕಾಗಿ ಆತ ಬೆಳಗಿನ ಜಾವ ಅದು ಬೇಸಿಗೆಯ ಮುಂಜಾನೆ ಏಳಲಿಕ್ಕೆ ಇಷ್ಟಪಡ್ತಾನೆ. ಅವೆಲ್ಲವನ್ನು ನೋಡಿದಾಗ ಇಲ್ಲಿರ್ತಕ್ಕಂಥದ್ದು ಆ ಪಕ್ಷಿಗಳನ್ನು ಹಾಡುವಂಥ ಒಂದು ದೃಶ್ಯ ಮತ್ತು ಅದು ಅವನೊಂದಿಗೆ ಹಾಡುವಂಥ ದೃಶ್ಯವನ್ನು ನೋಡಿದಾಗ ಯಾವಾಗ ಕವಿ ಮತ್ತು ಪಕ್ಷಿ ಜೊತೆಗೂಡಿ ಹಾಡ್ತಾವಲ್ಲ, ಆ ಒಂದು ಕಂಪನಿ ಜೊತೆಗಾರ ಹೇಗಿದ್ದಾನೆ ಅಂತಂದರೆ ತುಂಬ ಮಧುರವಾಗಿರ್ತಕ್ಕಂಥ ಒಬ್ಬ ಜೊತೆಗಾರ ಅಂಥೇಳಿ ಆ ಸ್ಕೈಲಾರ್ಕ್ ಪಕ್ಷಿಯನ್ನು ಆತ ಕರೆದಿದ್ದಾನೆ. ಯಾವುದನ್ನು ಆ ಪಕ್ಷಿಯನ್ನು ಹಾಡ್ತಾ ಇದೆಯಲ್ಲ ಸ್ವೀಟಾಗಿ ಮಧುರವಾಗಿ, ಅದನ್ನು ಸ್ವೀಟ್ ಕಂಪ್ಯಾನಿಯನ್, ಮಧುರವಾದ ಜೊತೆಗಾರ ಅಂತ ಹೇಳಿ ಮೊದಲನೇ ಪ್ಯಾರಾಗ್ರಾಫ್ನಲ್ಲಿ ಕರೆದಿದ್ದಾನೆ.
ಇನ್ನು ಎರಡನೇ ಪ್ಯಾರಾಗ್ರಾಫ್ನಲ್ಲಿ ನೋಡ್ತಾ ಇದ್ದೇವೆ ವಿದ್ಯಾರ್ಥಿಗಳೇ, ಮೊದಲು ಶಾಲಾ ಬಾಲಕ ಆನಂದಿಸುವಂತಹ, ಖುಷಿ ಪಡುವಂತಹ, ಸಂತೋಷದಿಂದ ಇರುವಂತಹ ಕ್ಷಣಗಳನ್ನು ನೋಡಿದರೆ, ಇನ್ನು ಎರಡನೆಯ ಪ್ಯಾರಾಗ್ರಾಫ್ನಲ್ಲಿ ನಾವು ಅದೇ ಮಗು ಶಾಲಾ ವಾತಾವರಣದಲ್ಲಿ ಇಲ್ಲಿ ನಿಟ್ಟುಸಿರು ಬಿಡುವಂತಹ, ದುಃಖದಲ್ಲಿ, ಅಂಜಿಕೆಯಲ್ಲಿ ಬದುಕುವಂತಹ ಕೆಲವು ಏನು ಅಂತಂದರೆ ದೃಶ್ಯಗಳನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಎರಡನೇ ಪ್ಯಾರಾಗ್ರಾಫ್ನಲ್ಲಿ ಹೇಳ್ತಾರೆ, "But to go to school on summer morn", ಅಂದರೆ ಅದೇ ಮುಂಜಾನೆ, ಅದೇ ಬೇಸಿಗೆಯ ಮುಂಜಾನೆ ಶಾಲೆಗೆ ಹೋಗುವುದೆಂದರೆ ಅದು ಆ ಒಂದು ಶಾಲಾ ಬಾಲಕನ ಸಂತೋಷವನ್ನು ಹೊರಗೆ ಸೆಳೆಯುತ್ತದೆ ಅಂತ ಹೇಳ್ತಾರೆ. But to go to school on a summer morning, oh, it drives all joy away ಅಂತಂದರೆ ಆ ಶಾಲಾ ಬಾಲಕನಲ್ಲಿರ್ತಕ್ಕಂಥ ಅಷ್ಟು ಆನಂದವನ್ನು, ಸಂತೋಷವನ್ನು, ಖುಷಿಯನ್ನು, ಹರ್ಷವನ್ನು ಏನು ಮಾಡುತ್ತೆ, ಆ ಒಂದು ಶಾಲೆಗೆ ಹೋಗುವ ಅನ್ನುವಂಥ ಒಂದು ವಿಚಾರ ಅವು ಸಂತೋಷವನ್ನು ಹೊರಗೆ ಎಳೆಯುತ್ತೆ, ಸೆಳೆಯುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಅದು ಯಾಕೆ ಸಂತೋಷವನ್ನು ಹೊರಗೆ ಎಳೆಯುತ್ತೆ ಅಂತಂದರೆ ಕಾರಣ ಕೊಡ್ತಾರೆ ಅವರು. Under a cruel eye outworn. ಇಲ್ಲಿ under a cruel eye outworn ಅಂದರೆ ಅಥಾರಿಟೇಟಿವ್ ಟೀಚಿಂಗ್ ಆಫ್ ಟೀಚರ್ ಅಂತ ಹೇಳ್ತೇವೆ. ಒಬ್ಬ ಶಿಕ್ಷಕರು ಅಲ್ಲಿ ಏನು ಮಾಡ್ತಾರೆ, ಅಥಾರಿಟಿವ್ ಆಗಿ ಏನು ಮಾಡ್ತಾರೆ, ಕೆಲಸ ಮಾಡ್ತಿರ್ತಾರೆ. ಅವರು ಕಮಾಂಡಿಂಗ್ ಟೋನಲ್ಲಿ ಮಾತಾಡ್ತಿರ್ತಾರೆ ಅಥವಾ ಕಮಾಂಡಿಂಗ್ ಕ್ಲಾಸ್ ಮೇಲೆ ಕಮಾಂಡನ್ನು ಹೇರಿರ್ತಾರೆ. ಹೀಗಾಗಿ ಅದು ಕ್ರುಯಲ್ I ಔಟ್ವರ್ನ್ ಅಂತ ಹೇಳಿ ಹೇಳ್ತಾರೆ. The little one spend the day, ಆ ಕ್ಲಾಸ್ ರೂಮಲ್ಲಿ ಕೂತಿರ್ತಕ್ಕಂತಹ ಚಿಕ್ಕ ಚಿಕ್ಕ ವಿದ್ಯಾರ್ಥಿಗಳು ಅಥವಾ ಕಿರಿಯ ವಯಸ್ಸಿನ ವಿದ್ಯಾರ್ಥಿಗಳು ಆ ಒಂದು ದಿನವನ್ನು ಹೇಗೆ ಕಳೀತಾರೆ ಅಂತಂದರೆ in sighing and dismay. In sighing ಅಂತಂದರೆ ನಿಟ್ಟುಸಿರು ಬಿಡುತ್ತಾ, ಡಿಸ್ಮೇ ಅಂತಂದರೆ ಅಂಜಿಕೆ ಅಥವಾ ಭಯದಲ್ಲಿ ಆ ಒಂದು ಸಮಯವನ್ನು ಅವರು ಕಳೀತಾರೆ. ಎಲ್ಲಿ? ಶಾಲೆಯಲ್ಲಿ. ಯಾಕಂದರೆ ಅಲ್ಲಿ under a cruel eye outworn, ಯಾಕಂದರೆ ಅವರೆಲ್ಲವೂ ಸಹಿತ ಶಿಕ್ಷಕ ಅಥವಾ ಶಿಕ್ಷಕರ ಒಂದು ಏನಾಗ್ತಾರೆ ಅಂತಂದರೆ ಕಣ್ಣಿನ ಕ್ರೂರ ಕಣ್ಣಿಗೆ ಒಳಗಾಗಿರ್ತಾರೆ ಅಂತ ಇಲ್ಲಿ ವಿಲಿಯಂ ಬ್ಲೇಕ್ ಅವರು ಒಬ್ಬ ವಿದ್ಯಾರ್ಥಿಯಾಗಿ ಕಂಡುಕೊಂಡಿದ್ದಾರೆ. ಇನ್ನು ಮೂರನೇ ಪ್ಯಾರಾಗ್ರಾಫ್ನಲ್ಲಿ ಹೇಳ್ತಾರೆ, "Ah, then at times I drooping sit." ಯಾವಾಗ ನನ್ನನ್ನು ಫೋರ್ಸಿಬಲಿ ಶಾಲೆಗೆ ಕಳಿಸಲಾಗತ್ತೆ ಅಥವಾ ಶಾಲಾ ಒಂದು ವಾತಾವರಣಕ್ಕೆ ನನ್ನನ್ನು ಕಳಿಸಲಾಗತ್ತೆ, ಆವಾಗ ನಾನು ತರಗತಿಯಲ್ಲಿ ಹೇಗೆ ಕೂತ್ಕೋತೀನಿ ಅಂತಂದರೆ, then at times I drooping sit, ನಾನು ನೇತಾಡ್ತಾ ಜೋತಾಡ್ತಾ ಇಷ್ಟವಿಲ್ಲದೆ ಬೇಸರ ಪಟ್ಕೊಂಡು ಏನು ಮಾಡ್ತಾನೆ ವಿದ್ಯಾರ್ಥಿ, ಕ್ಲಾಸ್ ತರಗತಿಯಲ್ಲಿ ಅಥವಾ ತರಗತಿಯಲ್ಲಿ ಕೂತ್ಕೋತಾನೆ. ಕೂತ್ಕೊಂಡು ಅಲ್ಲಿ ಕಳೆಯುವಂಥ ಸಮಯ ಹೇಗಿರುತ್ತೆ ಅನ್ನೋದನ್ನು ಆತ ಮುಂದೆ ಹೇಳ್ತಾನೆ. And spend many an anxious hour, ಅಲ್ಲಿ ಕಳೆಯುವಂತಹ ಗಂಟೆಗಳು ಆತಂಕಿತ ಗಂಟೆಗಳು ಅಂತ ಹೇಳ್ತಾನೆ. ಯಾಕಂದರೆ ಅಲ್ಲಿ ಆ ಮಗುವನ್ನು ಅಬ್ಸರ್ವ್ ಮಾಡಲಿಕ್ಕೆ ಕಣ್ಣುಗಳಿರ್ತವೆ, ಅವು ಆತನನ್ನು ಏನು ಮಾಡ್ತವೆ ಅಂದರೆ ಆ್ಯಂಕ್ಸಿಯಸ್ನೆಸ್ಗೆ ಅಥವಾ ಆತಂಕಕ್ಕೆ ತಳ್ಳುತ್ತವೆ ಅಂತ ಬಾಲಕ ಭಾವಿಸುತ್ತಾನೆ.
ಮತ್ತು ಆ ಒಂದು ಶಾಲಾ ತರಗತಿಯ ವಾತಾವರಣದಲ್ಲಿ ಆತನಿಗೆ ಸಂತೋಷ, ಹರ್ಷ ಅನ್ನೋದು ಸಿಗುವುದೇ ಇಲ್ಲ ಅನ್ನೋದನ್ನು ಮುಂದಿನ ಲೈನ್ನಲ್ಲಿ ಹೇಳ್ತಾ ಇದ್ದಾನೆ. Nor in my book can I take delight. ನಾನು ನನ್ನ ಪುಸ್ತಕದಲ್ಲಿಯೂ ಸಹಿತ ನಾನು ಆನಂದವನ್ನು, ಸಂತೋಷವನ್ನು ಕಂಡುಕೊಳ್ಳುವುದಿಲ್ಲ. Nor sit in learning's bower. Learning's bower ಅಂತಂದರೆ ಇಲ್ಲಿ ತರಗತಿ ಅಥವಾ ಶಾಲೆ ಎಂಬ ರೀತಿಯಲ್ಲಿ ಅರ್ಥವಾಗುತ್ತೆ. ಅಲ್ಲಿ ಕೂತ್ಕೊಂಡ್ರೂ ಸಹಿತ ಆ ಮಗುವಿಗೆ ಸಂತೋಷ, ಹರ್ಷ ಆಗ್ತಾ ಇಲ್ಲ. Worn through with a dreary shower. ಅಲ್ಲಿ ಕೂತ್ಕೊಂಡಿರ್ತಕ್ಕಂತಹ ವಿದ್ಯಾರ್ಥಿ ಹೇಗೆ ಏನಾಗುತ್ತೆ ಅವನಿಗೆ ಅಂತಂದರೆ ಡ್ರೈರಿ ಶವರ್ ಅಂತ ಹೇಳ್ತಾರೆ. ಅಂದರೆ ಬೇಸರದ ಒಂದು ಶವರ್ ಆಗುತ್ತೆ, ಬೇಸರ ಪಡ್ಕೊಂಡಾನೆ, ಟಯರ್ಸಮ್ ಆಸ್ಪೆಕ್ಟ್ ಅಂತ ಹೇಳ್ತಾರೆ. ಇಲ್ಲಿ ಆತನಿಗೆ ತುಂಬ ಬೇಸರ ಆಗುತ್ತೆ ಅಂತಕ್ಕಂಥದ್ದು ಈ ಒಂದು ಪ್ಯಾರಾಗ್ರಾಫ್ನಲ್ಲಿ ಹೇಳಲಾಗಿದೆ. ಇನ್ನು ಮುಂದಿನ ಪ್ಯಾರಾಗ್ರಾಫ್ ನೋಡ್ತಾ ಇದ್ದೇವೆ. How can the bird that is born for joy sit in a cage and sing? ಇಲ್ಲಿ ಕವಿ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ಆ ಪಕ್ಷಿಗಳು ಹುಟ್ಟಿದ್ದೇ ಸಂತೋಷವನ್ನು, ಆನಂದವನ್ನು ಪಡಿಲಿಕ್ಕೆ, ಆನಂದಿಸಲಿಕ್ಕೆ ಹುಟ್ಟಿರ್ತಕ್ಕಂಥ ಪಕ್ಷಿಗಳು ಪಂಜರದಲ್ಲಿ ಕೂತ್ಕೊಂಡು ಹೇಗೆ ಹಾಡನ್ನು ಹಾಡ್ತವೆ ಅನ್ನುವಂಥ ಪ್ರಶ್ನೆಯನ್ನು ಇಲ್ಲಿ ಕೇಳ್ತಾ ಇದ್ದಾನೆ. ಜೊತೆಗೆ how can a child, ಅಲ್ಲಿ ಪಕ್ಷಿಯನ್ನು ಮೊದಲ ಎರಡು ಲೈನಲ್ಲಿ ಪಕ್ಷಿಯನ್ನು ಕೇಳಿದರೆ ಇನ್ನೆರಡು ಲೈನಲ್ಲಿ ಮಗುವನ್ನು ಕೇಳ್ತಾ ಇದ್ದಾನೆ. How can a child, ಹೇಗೆ ಒಂದು ಮಗು, when fears and ಅನ್ನೋಯ್, ಆ ತರಗತಿಯಲ್ಲಿ ಏನಿದೆ, ಅಂಜಿಕೆ ಇದೆ, ಕಿರಿಕಿರಿ ಇದೆ, ಅಂಜಿಕೆ ಕಿರಿಕಿರಿಯಲ್ಲಿರ್ತಕ್ಕಂಥ ಮಗು ಹೇಗೆ ಆನಂದವನ್ನು ಪಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಪ್ರಶ್ನೆ ಸಹಿತ ಮುಂದಿನ ಲೈನಲ್ಲಿ ಮಾಡ್ತಾ ಇದ್ದಾರೆ. But droop his tender wings, ಆತನ ಒಂದು ಸೃಜನಾತ್ಮಕ ವಿಚಾರಗಳು ಅಥವಾ ಆದರ್ಶಪ್ರಾಯವಾಗಿರ್ತಕ್ಕಂಥ ತತ್ವಗಳು ಅವೆಲ್ಲವನ್ನು ಆ ಮಗು ಏನು ಮಾಡುತ್ತೆ ಅಂದರೆ ಅವುಗಳನ್ನ ದೂರಕ್ಕೆ ತಳ್ಳಿ ತನ್ನ ಟೆಂಡರ್ ವಿಂಗನ್ನು, ಅಂದರೆ ಕೋಮಲವಾಗಿರ್ತಕ್ಕಂತಹ ರೆಕ್ಕೆಯನ್ನು ಏನು ಮಾಡುತ್ತೆ ಅಂದರೆ ಅದು ಅದರಲ್ಲಿ ಚೈತನ್ಯವನ್ನು ಕಳ್ಕೊಂಡು ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. And forget his youthful spring. ಇಲ್ಲಿ ಕವಿಯು ಏನು ಮಾಡಿದ್ದಾನೆ ಅಂತಂದರೆ ಈ ಮನುಷ್ಯನ ಜೀವನದ ಘಟ್ಟಗಳನ್ನು ಇಲ್ಲಿ ಸೀಸನ್ಗಳಿಗೆ ಹೋಲಿಕೆ ಮಾಡಿದ್ದಾನೆ. ಇಲ್ಲಿ ಸ್ಪ್ರಿಂಗ್ ಸೀಸನ್ ಅಂದರೆ ಬಾಲ್ಯ, ಸಮರ್ ಸೀಸನ್ ಅಂತಂದರೆ ಯೌವನಾವಸ್ಥೆ ಮತ್ತು ಇಲ್ಲಿ ವಿಂಟರ್ ಸೀಸನ್ ಅಂತಂದರೆ ಮುಪ್ಪಾವಸ್ಥೆ ಎಂಬುದಾಗಿ ಆತ ಇಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾನೆ. ಸೊ ಇಲ್ಲಿ ಫಾರ್ಗೆಟ್ his youthful spring ಅಂತಂದರೆ ಆತ ಒಂದು ವಸಂತ ಕಾಲದಲ್ಲಿ ಎಂತಹ ಅನುಭವಗಳನ್ನು ಹೊಂದಬೇಕಾಗಿತ್ತು, ಯಾವ್ಯಾವ ರೀತಿಯ ಸಂತೋಷವನ್ನು, ಆನಂದವನ್ನು ಪಡಿಬೇಕಾಗಿತ್ತು, ಅದೆಲ್ಲವೂ ಸಹಿತ ಆತನಿಗೆ ಮರೆತು ಹೋಗುತ್ತೆ ಅಂತ ಹೇಳ್ತಾರೆ. ಇನ್ನು ಮುಂದೆ ತಂದೆಗೆ ಪ್ರಶ್ನೆ ಕೇಳ್ತಾರೆ ಆ ಬಾಲಕ. ಓ ಫಾದರ್ ಆ್ಯಂಡ್ ಮದರ್, ಓ ತಂದೆ ಮತ್ತು ತಾಯಿ, if birds are nipped, ಒಂದು ವೇಳೆ ಒಂದು ವೇಳೆ ಮೊಗ್ಗುಗಳು ಚಿವುಟಲ್ಪಟ್ಟರೆ, ಆ್ಯಂಡ್ ಬ್ಲೋಸಮ್ಸ್ ಬ್ಲೋನ್ ಅವೇ, ಹೂವುಗಳನ್ನು ಹಾರಿ ಹೋಗಲಿಕ್ಕೆ ಬಿಟ್ಟರೆ, and if the tender plants are stripped, ಕೋಮಲವಾಗಿರ್ತಕ್ಕಂಥ ಸಸಿಗಳನ್ನು ನೀವು ಕತ್ತರಿಸಿದರೆ, of their joy in springing day, ಆ ಒಂದು ಸ್ಪ್ರಿಂಗ್ ಸೀಸನ್ನಲ್ಲಿ ಅಥವಾ ವಸಂತ ಕಾಲದಲ್ಲಿ ಅವು ಸಂತೋಷಿಸಲಿಕ್ಕೆ, ಆನಂದಿಸಲಿಕ್ಕೆ ಆಗ್ತದೇನು? By sorrow and care's dismay, ಅವಾಗ ಉಂಟಾಗೋದು ದುಃಖ ಆಗುತ್ತೆ ಮತ್ತು ಆ ಮಗುವಿಗೆ ಅಂಜಿಕೆ, ಭಯ ಹುಟ್ಟಾಕತ್ತೆ ಅಂಥೇಳಿ ಇಲ್ಲಿ ಹೇಳ್ತಾರೆ. ಇನ್ನು ಕೊನೆಯದಾಗಿರ್ತಕ್ಕಂತಹ ಒಂದು ಪ್ಯಾರಾಗ್ರಾಫ್ನಲ್ಲಿ, how shall the summer arise in joy? ಈಗ ಆ ಸ್ಪ್ರಿಂಗ್ ಸೀಸನ್ನಲ್ಲಿ ಅಥವಾ ವಸಂತ ಕಾಲದಲ್ಲಿ ನೀವು ಆ ಒಂದು ಮೊಗ್ಗುಗಳನ್ನು ಅರಳಲಿಕ್ಕೆ ಬಿಡದೆ ಹೋದರೆ ಅಥವಾ ಆ ಪ್ಲ್ಯಾಂಟ್ಸ್ಗಳನ್ನು, ಸಸಿಗಳನ್ನು ಮರಗಳನ್ನಾಗಿ ನೀವು ಬೆಳೀಲಿಕ್ಕೆ ಅವಕಾಶ ಕೊಡದೇ ಇದ್ದರೆ ಮುಂದೆ ಆಗ್ತಕ್ಕಂಥದ್ದು ಏನಪ್ಪ ಅಂತಂದರೆ, how shall the summer arise in joy? ಹಾಗಾದರೆ ಅವರ ಯೌವನಾವಸ್ಥೆ ಹೇಗೆ ಆನಂದದಿಂದ ಕೂಡಿರೋದಕ್ಕೆ ಸಾಧ್ಯ ಇದೆ, ಸಂತೋಷದಿಂದ ಕೂಡಿರೋದಕ್ಕೆ ಸಾಧ್ಯ ಇದೆ ಅಂತ ಪ್ರಶ್ನೆ ಕೇಳ್ತಾರೆ. Or the summer's fruit appears, ಅಕಸ್ಮಾತಾಗಿ ನೀವು ಒಂದು ಬೆಳೆಯುವಂತಹ ಸಣ್ಣ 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 ಸಸಿಯನ್ನು ಚಿವುಟಿ ಹಾಕಿ ಬಿಟ್ಟರೆ ಅದು ನಿಮಗೆ ಸಮ್ಮರ್ನಲ್ಲಿ ಹಣ್ಣುಗಳನ್ನು ಕೊಡ್ತದೆಯಾ ಅಥವಾ ಹಣ್ಣುಗಳಿರೋದನ್ನು ನೀವು ಆ ಗಿಡದಲ್ಲಿ ನೋಡ್ಬೋದಾ, ನೋಡಲಿಕ್ಕೆ ಸಾಧ್ಯ ಆಗ್ತದೆಯಾ ಅಂಥೇಳಿ ಪ್ರಶ್ನೆ ಕೇಳ್ತಾ ಇದ್ದಾರೆ. Oh, how shall we gather what griefs destroy? ಯಾವುದು ಕೊರಗನ್ನು ನಾಶ ಮಾಡಬಲ್ಲದು ಅದನ್ನು ನಾವೀಗ ಸಂಗ್ರಹಿಸಬಹುದೇನು? ಅದನ್ನು ಸಂಗ್ರಹಿಸಿ ನಾವು ಅದನ್ನು ಮೆಲುಕು ಹಾಕ್ಬೋದೇನು ಅಂತಂದರೆ ಇಲ್ಲ. O bliss of mellowing year, ಪರಿಪಕ್ವದ ಇಲ್ಲಿ ಸಮ್ಮರ್ ಸೀಸನ್ ಅಂದರೆ ಪರಿಪಕ್ವತೆಗೆ ಬರುವಂಥದ್ದು, ಜೀವನದ ಆದರ್ಶಗಳನ್ನು, ಜೀವನದ ಅರ್ಥವನ್ನು ತಿಳ್ಕೊಳ್ತಕ್ಕಂಥ ವರ್ಷಕ್ಕೆ ಬರ್ಗೂಡದೆ, ಆ ಹುಡುಗರು ತಿಳುಗುವಂಥ ವಯಸ್ಸಿಗೆ ಬರ್ಗೂಡೋದು ಏನಾಗಿರ್ತದೆ ಅಂತಂದ್ರೆ, when the blast of winter appears, ಅಷ್ಟರಲ್ಲಿ ಆ ಮುಪ್ಪು ಅನ್ನೋದು ಏನು ಮಾಡಿರುತ್ತೆ, ಬಂದು ಬಿಟ್ಟಿರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ಪದ್ಯದ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅದಕ್ಕೆ ನಾನು ಉತ್ತರವನ್ನು ಕೊಡೋದಕ್ಕೆ ಸಿದ್ಧನಾಗಿದ್ದೇನೆ. ಸೊ ಇಲ್ಲಿಯವರೆಗೆ ನನ್ನ ಒಂದು ಪದ್ಯವನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.